ಕರ್ನಾಟಕ ಏಕೀಕರಣದ ಐವತ್ತನೇ ವರ್ಷದ ರಥಯಾತ್ರೆ ಮೆರವಣಿಗೆಗೆ ಜನಪ್ರಿಯ ಮೊಳಕಾಲ್ಮೂರು ಶಾಸಕರಾದ ವೈಎನ್ ಗೋಪಾಲಕೃಷ್ಣ ಅವರಿಂದ ಚಾಲನೆ. ಪಟ್ಟಣದ ಒಳಮಠದ ಮುಂಭಾಗ ನಡೆದ ಕಾರ್ಯಕ್ರಮಕ್ಕೆ ಚಿತ್ರದುರ್ಗ ಜಿಲ್ಲಾಡಳಿತ ಮತ್ತು ಚಳ್ಳಕೆರೆ ತಾಲೂಕು ಆಡಳಿತ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್, ಪಟ್ಟಣ ಪಂಚಾಯಿತಿ ನಾಯಕನಹಟ್ಟಿ ಇವರುಗಳ ಸಹಯೋಗದೊಂದಿಗೆ ತಾಯಿ ಭುವನೇಶ್ವರಿಗೆ ಪುಷ್ಪಾರ್ಚನೆ ಮಾಡಿದ ನಂತರ ಜನಪ್ರಿಯ ಮೊಳಕಾಲ್ಮೂರು ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಅವರು ಕರ್ನಾಟಕ ಜ್ಯೋತಿ ರಥಯಾತ್ರೆಗೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ನನ್ನ ಒಂದು ಅನುಭವದ ಪ್ರಕಾರ ನನ್ನ ಜೀವನದಲ್ಲಿ ಯಾವತ್ತೂ ಈ ರೀತಿಯ ಕಾರ್ಯಕ್ರಮ ನಾನು ನೋಡೇ ಇಲ್ಲ. ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಕನ್ನಡ ಅಭಿಮಾನ, ಕನ್ನಡದ ಬಗ್ಗೆ ತೋರಿಸಿರುವಂತಹ ಗೌರವವನ್ನ ನೋಡಿದ್ರೆ ನಿಜಕ್ಕೂ ನನಗೆ ಬಹಳ ಹೆಮ್ಮೆಯಾಗುತ್ತದೆ. ಬಹಳ ವಿಜೃಂಭಣೆಯಿಂದ ನಡೆಯುತ್ತಿರುವ ಕಾರ್ಯಕ್ರಮವಾಗಿದ್ದು ಇಷ್ಟೊಂದು ಜನಸಂಖ್ಯೆ ನೋಡುತ್ತಿದ್ರೆ ನನಗೆ ಆಶ್ಚರ್ಯವಾಗುತ್ತದೆ. ನಾನು ಈ ರೀತಿ ಕಾರ್ಯಕ್ರಮ ಜರುಗುತ್ತದೆ ಎಂದು ಊಹೆ ಕೂಡ ಮಾಡಲಿಲ್ಲ. ಕರ್ನಾಟಕದಲ್ಲಿ ಹಿಂದೆ ಮೈಸೂರು ರಾಜ್ಯ ಅಂತ ಕರೆಯುತ್ತಿದ್ರು. ದಿವಂಗತ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಕರ್ನಾಟಕ ಏಕೀಕರಣವನ್ನ ಕೈಗೊಂಡ ನಂತರ ಮೈಸೂರು ಬದಲಾಗಿ ಕರ್ನಾಟಕದ ನಾಮಕರಣ ಮಾಡಿದ್ರು. ಕರ್ನಾಟಕ ರಾಜ್ಯ ಎಂದು ನಾಮಕರಣ ಮಾಡಿ ಇಂದಿಗೂ ಐವತ್ತು ವರ್ಷವನ್ನ ಪೂರೈಸಿದ ಈ ಸಂದರ್ಭದಲ್ಲಿ ಐವತ್ತು ವರ್ಷ ಪೂರೈಸಿದ ಸಂಭ್ರಮಾಚರಣೆ ಮಾಡುತ್ತಿರುವುದು ಬಹಳ ಸಂತೋಷದ ವಿಷಯ. ಜೀವನದಲ್ಲಿ ಯಾರು ಮರೆಯದೆ ಉಳಿಯುವಂತಹ ಕಾರ್ಯಕ್ರಮ ಇದನ್ನ ಬಹಳ ಅಚ್ಚುಕಟ್ಟಾಗಿ ಸಡಗರ ಸಂಭ್ರಮದೊಂದಿಗೆ ಆಚರಿಸುತ್ತಿದ್ದೀರಾ ಎಂದರು. ಇದೇ ಸಂದರ್ಭದಲ್ಲಿ ದಿವಂಗತ ಮುಖ್ಯಮಂತ್ರಿಗಳಾದ ದೇವರಾಜ ಅರಸರು ಅವರನ್ನ ಹಲವು ಬಾರಿ ನೆನೆದರು. ನಾನು ಈ ಕಾರ್ಯಕ್ರಮಕ್ಕೆ ಬಂದರೆ ಇದ್ದಿದ್ರೆ ನನ್ನಂತ ದುರದೃಷ್ಟ ಮತ್ತೊಬ್ಬ ಯಾರೂ ಇಲ್ಲ. ಆದ್ರೆ ಭಗವಂತ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯೇ ನನ್ನನ್ನ ಈ ಕಾರ್ಯಕ್ರಮಕ್ಕೆ ಬರುವಂತೆ ಮಾಡಿರುತ್ತಾರೆ ಎಂದರು. ನಂತರ ಶಾಲಾ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಪಟ್ಟಣದ ಪ್ರಮುಖ ಜೊತೆಗೂಡಿ ರಾಧಾ ಯಾತ್ರೆಯೊಂದಿಗೆ ಕಾಲ್ನಡಿಗೆಯೊಂದಿಗೆ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿದರು. ಪಟ್ಟಣದ ವಿವಿಧ ಶಾಲೆಯ ಮಕ್ಕಳು ವೇಷಭೂಷಣ ಧರಿಸಿ ಶಾಲೆಗಳಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಭಾವಚಿತ್ರಗಳು ಹಾಗೂ ಶಾಲೆಯ ವಿದ್ಯಾರ್ಥಿಗಳು ಕುಂಭಮೇಳ ಧರಿಸಿದರು. ಈ ಸಂದರ್ಭದಲ್ಲಿ ಚಳ್ಳಕೆರೆ ತಹಸೀಲ್ದಾರ್ ರೆಹಾನ್ ಪಾಷಾ, ಉಪ ತಹಸೀಲ್ದಾರ್ ಶಕುಂತಲಾ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಪಾಲಯ್ಯ, ಕೃಷಿ ಇಲಾಖೆ ಅಧಿಕಾರಿ ಅಶೋಕ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಸುರೇಶ್, ಕೆಇಬಿ ಕಾರ್ಯನಿರ್ವಾಹಕ ಅಧಿಕಾರಿ ಬೋರಣ್ಣ, ಕಂದಾಯ ನಿರೀಕ್ಷಕ ಚೇತನ್ ಕುಮಾರ್, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಕೆಎಂ ಶಿವಸ್ವಾಮಿ, ನಾಗೇಶ ರೆಡ್ಡಿ ಸೇರಿದಂತೆ ಇನ್ನು ಅನೇಕ ಇಲಾಖೆಯವರು ಹಾಗೂ ಶಾಲೆಯ ಮಕ್ಕಳು, ಪಾಲಕರು ಸೇರಿದಂತೆ ಶಿಕ್ಷಕರು, ಶಿಕ್ಷಕಿಯರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.
ಕೆಳಗಡೆ ಈ ಕಡೆ ಈ ಕಡೆ. ಸರ್ ಮಲಗಿಸಿ. ಸರ್ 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 ಹಿಂಗ್ ಬೆಂಡ್ ಮಾಡಿ. ಹಾ, ಹಂಗೆ.
ವಿಚಾರದಲ್ಲಿ ನನ್ನ ಅನುಭವದಲ್ಲಿ ನಾನು ಯಾವತ್ತೂ ಕೂಡ ನನ್ನ ಜೀವನದಲ್ಲಿ ಕೂಡ ನೋಡಿರ್ಲಿಲ್ಲ ಇಷ್ಟು ಜನಸಂಖ್ಯೆ, ಇಷ್ಟು ಜನ ಅಭಿಮಾನ, ಕನ್ನಡದ ಬಗ್ಗೆ ತೋರಿಸ್ತಿರ್ತಕ್ಕಂಥ ಗೌರವ, ಇದೆಲ್ಲ ನೋಡ್ತಾ ಇದ್ರೆ ಬಹಳ ವಿಚಿತ್ರವಾಗಿರ್ತಕ್ಕಂಥ ಒಂದು ಸನ್ನಿವೇಶ ಇದು ಅಂತ ನಮಗೆ ಅನ್ಸುತ್ತೆ. ತಾಯಿ ಭುವನೇಶ್ವರಿ ಈ ಸಂದರ್ಭದಲ್ಲಿ ಎಲ್ಲ ಕನ್ನಡಿಗರು, ಕನ್ನಡ ಮನಸ್ಸಿನ ಎಲ್ಲ ಹಿರಿಯರು, ಕಿರಿಯರು, ಪತ್ರಿಕಾ ಮಿತ್ರರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಅಂಗನವಾಡಿ ಆಶಾ ಕಾರ್ಯಕರ್ತರು, ಇನ್ನು ಅನೇಕ ಅಧಿಕಾರಿ ಮಿತ್ರರು ಕೂಡ ಇಲ್ಲಿ ತಾಲೂಕು ಆಡಳಿತನೂ ಕೂಡ ಇಲ್ಲಿ ಇದೆ. ಈ ಒಂದು ದಿಶೆಯಲ್ಲಿ ತಾವು ಇಂತಹ ಒಂದು ವಿಜೃಂಭಿಸ್ತಕ್ಕಂಥ ವಿಜೃಂಭಣೆಯಿಂದ ನಡೀತಕ್ಕಂಥ ಒಂದು ರಥೋತ್ಸವದ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ವಾತಾವರಣ. ಇದು ಬರೀ ಕರ್ನಾಟಕದಲ್ಲಿ, ಬರೀ ಕರ್ನಾಟಕ ಮಾತ್ರ ಮೀಸಲಾಗಿಲ್ಲ, ಇಡೀ ಕರ್ನಾಟಕ ತೋರಿಸ್ತಕ್ಕಂಥ ಒಂದು ವೈವಿಧ್ಯಮವಾಗಿರ್ತಕ್ಕಂಥ ಒಂದು ಸಮಸ್ಯೆ, ಸಮಸ್ಯೆ ಮೂಲಕ ನಡೆಸಿರ್ತಕ್ಕಂಥ ಒಂದು ಕಾರ್ಯ ನಿಜವಾಗ್ಲೂ ಕೂಡ ಬಹಳ ನನಗೆ ಇದು ಶ್ಲಾಘನೀಯವಾಗಿರ್ತಕ್ಕಂಥ ಸಂದರ್ಭ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ, ಕರ್ನಾಟಕದಲ್ಲಿ ಹಿಂದೆ ಮೈಸೂರು ಪ್ರಾಂತ್ಯದಲ್ಲಿ ಇರ್ತಕ್ಕಂಥ ನಮ್ಮಗಳಿಗೆ ಮೈಸೂರು ರಾಜ್ಯ ಅಂತ ಹಿಂದೆ ನಾವು ಕರೀತಾ ಇದ್ವಿ. ದೇವರಾಜ ಅರಸರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಕರ್ನಾಟಕ ಏಕೀಕರಣ ಕೈಗೊಂಡ ನಂತರ ಇದು ಮೊಟ್ಟ ಮೊದಲದಾಗಿ ಮೈಸೂರು ಬದಲಾಗಿ ಕರ್ನಾಟಕ ಅಂತೇಳಿ ನಾಮಕರಣ ಮಾಡಿದ್ರು. ಅವತ್ತು ನಾಮಕರಣ ಮಾಡಿರ್ತಕ್ಕಂಥ ಅರಸು ಕಾಲದಲ್ಲಿ ಬಂದಿರತಕ್ಕಂಥ ನಾಮಕರಣದ ಒಂದು ಪ್ರಕ್ರಿಯೆ ಇವತ್ತು ಕರ್ನಾಟಕದಲ್ಲಿ ಐವತ್ತು ವರ್ಷಗಳ ಒಂದು ಕಾರ್ಯವಿಧಾನವನ್ನು ನಾವು ನಡೆಸ್ಕೊಂಡು ಹೋಗಿದ್ದೀವಿ. ಇದಕ್ಕೆ ಸುಮಾರು ಮೈಸೂರು ಅಂತ ಬಿಡುಗಡೆ ಆಗಿ ಕರ್ನಾಟಕ ಅಂತ ಪ್ರಜ್ವಲಿಸ್ತಕ್ಕಂಥ ಕರ್ನಾಟಕ ಇವತ್ತು ಐವ ಐವತ್ತು ವರ್ಷಗಳ ಸಂಭ್ರಮದಿಂದ ಆಚರಿಸ್ತಕ್ಕಂಥ ಈ ಒಂದು ದಿನ ಬರೀ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲೇ ಸಂಭ್ರಮಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿದೆ.